ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸ್ನಾತಕೋತ್ತರ ಮತ್ತು ಪ್ರೊಫೆಷನಲ್ ಡಿಗ್ರಿಯ ಹಾಸ್ಟೆಲ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಇಪ್ಪತ್ತನೇ ತಾರೀಕಿನಿಂದ ಇಪ್ಪತ್ತೊಂಬತ್ತನೇ ತಾರೀಕಿನ ತನಕ ಒಬಿಸಿ ಅಥವಾ ಬಿಸಿಎಂ ಹಾಸ್ಟೆಲ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅನ್ನುವಂತಹ ಒಂದು ಈಗಾಗಲೇ ಸರ್ಕ್ಯುಲರ್ ಬಂದಿತ್ತು. ಆದಾಗ್ಯೂ ಕೂಡ ಇಲಾಖೆಯ ಎಸ್ ಎಚ್ ಪಿಯ ವೆಬ್ಸೈಟ್ನಲ್ಲಿ ಯಾವುದೇ ರೀತಿಯ ಅರ್ಜಿ ಸಲ್ಲಿಕೆ ಇನ್ನೂ ಕೂಡ ಆರಂಭ ಆಗಲೇ ಇಲ್ಲ. ಇದಕ್ಕೆ ಏನ್ ಸಮಸ್ಯೆ ಇರಬಹುದು, ಇವತ್ತು ಓಪನ್ ಆಗುತ್ತೆ, ನಾಳೆ ಓಪನ್ ಆಗುತ್ತೆ ಅನ್ನುವಂಥ ಮಾಹಿತಿನ ನಾನು ಕೂಡ ಅವತ್ತಿಂದ ನೋಡ್ತಾನೆ ಇದ್ದೀನಿ. ಇನ್ಫ್ಯಾಕ್ಟ್ ಇದು ಡಿಪಾರ್ಟ್ಮೆಂಟ್ನ ಈ ಎಸ್ ಎಚ್ ಪಿಯ ವ್ಯಾಪ್ತಿಯಲ್ಲಿ ಇನ್ನೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇಲ್ಲ. ಈಗಾಗಲೇ ನಾನು ಕೂಡ ನಿಮಗೆ ಈ ಹಿಂದೆನೆ ಮಾಹಿತಿ ಹಂಚಿಕೊಂಡಿದ್ದೆ. ಕರ್ನಾಟಕ ಸರ್ಕಾರದ ಈ ಒ ಬಿ ಸಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಂದಿರುವಂತಹ ಮಾಹಿತಿ ಅನುಸಾರ ಇಪ್ಪತ್ತನೇ ತಾರೀಕಿನಿಂದ ಇಪ್ಪತ್ತೊಂಬತ್ತನೇ ತಾರೀಕಿನ ತನಕ ಅವರು ನಮಗೆ ಎಸ್ ಎಚ್ ಪಿ ಮೂಲಕ ಲಾಗಿನ್ ನಲ್ಲಿ ಅವಕಾಶವನ್ನು ಕೊಡ್ತೀವಿ ಅಂತ ಹೇಳಿದ್ರು. ಇನ್ಫ್ಯಾಕ್ಟ್ ಅಲ್ಲಿ ಅಪ್ಲಿಕೇಶನ್ ಅರ್ಜಿ ಸಲ್ಲಿಸೋದಕ್ಕೇನೆ ಅವಕಾಶ ಸಿಗ್ತಾ ಇಲ್ಲ. ಇನ್ನು ಪ್ರೊಸೆಸ್ ಯಾವಾಗ ಕಂಪ್ಲೀಟ್ ಆಗುತ್ತೆ, ಯಾಕೆ ಲಿಂಕ್ ಓಪನ್ ಆಗ್ತಾ ಇಲ್ಲ, ಯಾಕೆ ಅರ್ಜಿ ಸಲ್ಲಿಕೆ ಓಪನ್ ಆಗ್ತಾ ಇಲ್ಲ ಅನ್ನುವಂಥ ಸಾಕಷ್ಟು ಸಮಸ್ಯೆಗಳನ್ನ ತುಂಬಾ ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ. ಆದ್ಮೇಲೆ ಇಲಾಖೆ ಈ ಕುರಿತಾದಂತಹ ಒಂದು ಮಾಹಿತಿಯನ್ನೇನೋ ಹಂಚಿಕೊಂಡಿದೆ. ಆದ್ರೆ ಎಸ್ ಎಚ್ ಪಿ ಲಾಗಿನ್ ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಅಪ್ಲಿಕೇಶನ್ ಅಥವಾ ಅಪ್ಲೈ now ಅನ್ನುವಂತಹ ಆಯ್ಕೆ ಓಪನ್ ಆಗಿಲ್ಲ. ಇದಕ್ಕಿರುವ ಒಂದೇ ಒಂದು ಸೊಲ್ಯೂಷನ್ ಏನು ಅಂದ್ರೆ, ಅವರು ತಾಲೂಕಾ ಹಂತದಲ್ಲಿ ವಿದ್ಯಾರ್ಥಿಗಳಿಂದ ದಾಖಲಾತಿಗಳನ್ನ ಪಡೆದು ತಾಲೂಕಾ ಲಾಗಿನ್ ನಲ್ಲಿ ಅವಕಾಶ ಕೊಡ್ತೀವಿ ಅಂತ ಕೂಡ ಇಲ್ಲಿ ಮೆನ್ಷನ್ ಮಾಡಿರೋದ್ರಿಂದ ನಾವು ನೇರವಾಗಿ ನಿಮ್ಮ ಕಾಲೇಜ್ ಯಾವ ತಾಲೂಕಿನಲ್ಲಿದೆ, ನಿಮ್ಮ ಕಾಲೇಜಿನ ತಾಲೂಕಿನ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳ ಕಚೇರಿಗೆ ನೇರವಾಗಿ ಭೇಟಿಯನ್ನ ಕೊಟ್ಟು ನೀವು ಎಸ್ ಎಚ್ ಪಿ ಅಪ್ಲಿಕೇಶನ್ ಅನ್ನ ಡಾಕ್ಯುಮೆಂಟ್ಸ್ ಅಲ್ಲಿ ಕೂಡ ನೀವು ಸಬ್ಮಿಟ್ ಮಾಡಬಹುದು ಅಥವಾ ಈ ಕುರಿತು ಮಾಹಿತಿಯನ್ನು ಕೂಡ ಕೇಳೋದಕ್ಕೆ ಅವಕಾಶ ಇದೆ. ಗಮನಿಸಿ, ನೀವು ಯಾವ ತಾಲೂಕಿನ ವ್ಯಾಪ್ತಿಯಲ್ಲಿ ಓದ್ತಾ ಇದ್ರಿ ಆ ತಾಲೂಕಿನ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳ ಕಚೇರಿಗೆ ನೇರವಾಗಿ ಭೇಟಿ ಕೊಡಿ. ಈ ಸರ್ಕ್ಯುಲರ್ ಅನ್ನ ಅವರಿಗೆ ತೋರಿಸಿ. ನಾನೇನು ಸರ್ಕ್ಯುಲರ್ ಅನ್ನ ನಿಮಗೆ ವ್ಯೂ ಮಾಡಿ ತೋರಿಸ್ತಾ ಇದ್ದೀನಿ, ಇದೇ ಸರ್ಕ್ಯುಲರ್ ಅನ್ನ ಅವರಿಗೆ ತೋರಿಸಿ. ಟ್ವೆಂಟಿಯಿಂದ ಟ್ವೆಂಟಿ ನೈನ್ ತನಕ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರು. ಇನ್ಫ್ಯಾಕ್ಟ್ ಇದು ಎಸ್ ಎಚ್ ಪಿ ಪೋರ್ಟಲ್ ನಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಕ್ಲೋಸ್ಡ್ ಅಂತ ಬರ್ತಾ ಇದೆ, ಓಪನ್ ಆಗ್ತಾನೆ ಇಲ್ಲ. ನಾವು ಇಲ್ಲೇ ನೇರವಾಗಿ ಅರ್ಜಿಯನ್ನ ಸಲ್ಲಿಸಬೇಕಾ ಅಥವಾ ಇದಕ್ಕಿರುವ ಸೊಲ್ಯೂಷನ್ ಏನು ಅನ್ನುವಂಥ ಮಾಹಿತಿನ ಕೇಳಿದ್ರೆ ಅಂದ್ರೆ ಅವರು ನೇರವಾಗಿ ಅಲ್ಲೇ ಅಪ್ಲಿಕ ಅಪ್ಲಿಕೇಶನ್ ಅನ್ನ ಅಕ್ಸೆಪ್ಟ್ ಮಾಡ್ತಾರೆ. ಆಮೇಲೆ ಅದನ್ನ ಮೆರಿಟ್ ಲಿಸ್ಟ್ ಮೇಲೆ ನಿಮಗೆ ಹಂಚಿಕೆಯನ್ನ ಕೂಡ ಮಾಡ್ತಾರೆ. ಅಥವಾ ಈ ಕುರಿತು ಸರ್ಕಾರದಿಂದ ಡಿಪಾರ್ಟ್ಮೆಂಟ್ಗೆ ಇರುವಂತಹ ಮಾಹಿತಿಗಳು, ಇನ್ಸ್ಟ್ರಕ್ಷನ್ಸ್ಗಳು ಏನಿದೆ ಅನ್ನೋದನ್ನ ಕೂಡ ಹಂಚಿಕೊಳ್ತಾರೆ. ಅದೇನೇ ಆಗಿದ್ರು ಕೂಡ ನಾವು ಕಳೆದ ಒಂದು ವಾರದಿಂದ ವೇಟ್ ಮಾಡಿದ್ದೀವಿ. ಒಂದು ವಾರದಿಂದ ಕೂಡ ನಮಗೆ ಸಿಕ್ಕಂತಹ ಫಲಿತಾಂಶ ಶೂನ್ಯವಾಗಿತ್ತು. I mean ಅದು ಓಪನ್ ಆಗ್ಲೇ ಇಲ್ಲ. ಇನ್ನೂ ಕೂಡ ಪ್ರೀ ಮೆಟ್ರಿಕ್ ಮತ್ತೆ ಪೋಸ್ಟ್ ಮೆಟ್ರಿಕ್ ಎರಡೂ ಕೂಡ ಕ್ಲೋಸ್ಡ್ ಅಂತಾನೆ ಬರ್ತಾ ಇದೆ. ಸೊ ಹೀಗಿರುವಾಗ ಇದಕ್ಕಿರುವ ಒಂದೇ ಒಂದು ದಾರಿ ಅಂದ್ರೆ ನೇರವಾಗಿ ನಾವು ಡಿಪಾರ್ಟ್ಮೆಂಟ್ ಅನ್ನು ಅಪ್ರೋಚ್ ಮಾಡಿ ಅರ್ಜಿನ ಸಲ್ಲಿಸಬೇಕಾಗಿರೋದು. ಹಾಗಾಗಿ ಬಿ ಎಡ್ ಓದ್ತಾ ಇರಿ, ಎಲ್ ಎಲ್ ಬಿ ಓದ್ತಾ ಇರಿ ಅಥವಾ ಮಾಸ್ಟರ್ ಡಿಗ್ರಿ ಓದ್ತಾ ಇರಿ, ಯಾವುದಾದ್ರೂ ಸ್ನಾತಕೋತ್ತರ ಅಥವಾ ನೀವು ಪ್ರೊಫೆಷನಲ್ ಡಿಗ್ರಿಯನ್ನು ಓದ್ತಾ ಇದ್ದೀರಿ ಅಂತಂದ್ರೆ ನೇರವಾಗಿ ನೀವು ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳ ಕಚೇರಿಗೆ ಭೇಟಿಯನ್ನು ಕೊಟ್ಟು ಈ ಕುರಿತು ಅಗತ್ಯ ಮಾಹಿತಿಯನ್ನು ಪಡೆದು ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.